ನೋಡ್ರಿ, ಇಲ್ಲಿ ಬಂದ್ರಿ ಅಂದ್ರೆ ಇದನ್ನೆಲ್ಲ ನೋಡ್ಬೋದು ನೀವು. ಪ್ರೀ ವೆಡ್ಡಿಂಗ್ ಶೂಟ್ಗೆ, ಫೋಟೋ ಶೂಟ್ಗೆ ಆ್ಯಂಡ್ ಹುಡುಗಿನ ಕರ್ಕೊಂಬರೋದಿದ್ರೆ ಕರ್ಕೊಂಬರ್ರಿ. ಫ್ರೆಂಡ್ಸ್, ಇದಂತೂ ಎಲ್ರಿಗೂ ಗೊತ್ತೇ ಇರ್ತೈತಿ. ಕದರಮಂಡಲಗಿ ಕಾಂತೇಶನ ಸನ್ನದಿಯಲ್ಲಿ ಕನಕ. ಹೇಳಿ ಹಳೆ ಹಾಡ ಕುಚಿಕ್ಕ ಕುಚಿಕ್ಕ ಕುಚಿಕ್ಕ.
ನೆನಪೈತ ನಿಂಗೆ ಮರಕೋತಿಯಾಟ, ಮರತೋಯ್ತ ನಿಂಗೆ ಬೆಳದಿಂಗಳು.
ತುಂಬ ಜನ ಅದಾರ ಲವರ್ಸ್ ಇಲ್ಲಿ. Hi friends, welcome to my channel. Friends, ನಾವಿವತ್ತು ಕಾಗಿನೆಲೆ ಪಾರ್ಕಿಗೆ ಬಂದವಿ. ಕಾಗಿನೆಲೆ ಪಾರ್ಕ್ ಒಳಗೆ ಅಂಥದ್ದು ಏನೇನು ಐತೆ ಅಂತ ನೋಡ್ಕೊಂಬರಂಬರ್ರಿ ಇವತ್ತು. ಇಲ್ಲಿ CC camera ಎಲ್ಲ ಅಳವಡಿಸಲಾಗಿದೆ ಮತ್ತು ಗೇಟಿನ ಎದುರುಗಡೆ ಯಾವುದು ವಾಹನ ನಿಲ್ಸಂಗಿಲ್ಲ ಅಂತ. ನೋಡ್ರಿ, ಇಲ್ಲಿ ಯಾವ ನಿಲ್ಸಿಲ್ಲ, ಎಲ್ಲ ಆ ಕಡೆ ನಿಲ್ಸ್ಯಾರ. ನೋಡ್ರಿ, ಟಿಕೆಟ್ ಎಲ್ಲ ಮೊದಲಿಗೆ 10 ರೂಪಾಯಿ ಇತ್ತು, ಈಗ 20 ರೂಪಾಯಿ ಮಾಡ್ಯಾರ. ಈಗ ನಾವು ಪಾರ್ಕ್ ಒಳಗಡೆ ಬಂದವಿ. ಪಾರ್ಕ್ ಒಳಗೆ ತಂಬಾಕು, ಧೂಮಪಾನ, ಅಡಿಕೆ ಎಲೆ ಏನು ಹಾಕಂಗಿಲ್ಲ. ಭಾಳ ಸ್ವಚ್ಛಾಗಿ ಇಟ್ಕೊಂಡಾರ. ಫ್ರೆಂಡ್ಸ್, ನೋಡ್ರಿ, ಇಲ್ಲಿ ಕನಕದಾಸರು ಜನಿಸಿದ್ದು, ಅವ್ರ ತಂದೆ ತಾಯಿಯವರು. ಇದ್ರ ಬಗ್ಗೆ ವಿವರಣೆ ಕೊಟ್ಟಾರ ನೋಡ್ಕೊರಿ ಇಲ್ಲಿ. ಅದನ್ನ ವಿವರಣೆನ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೋರಿ, ನಾ ಹಾಗೆ ತೋರ್ಸ್ಕೊಂತ ಹೋಗ್ತೀನಿ ನಿಮಗೆ. ನಾವು ಸ್ವಚ್ಛತೆ ಕಾಪಾಡಿ ಅಂತ ಬೋರ್ಡ್ ಹಾಕ್ಯಾರ ನೋಡ್ರಿ ಇಲ್ಲಿ. ಕನಕದಾಸರ ವಿದ್ಯಾಭ್ಯಾಸ ಇದು, ಅದ್ರ ಬಗ್ಗೆನೇ ಇಲ್ಲಿ ವಿವರಣೆ ಕೊಟ್ಟಾರ ನೋಡ್ರಿ. ಇದು ನೋಡ್ರಿ, ಒಂದು ಚಿಕ್ಕ ಸೇತುವೆ ಥರ ಇದೆ ಇದು. ಫ್ರೆಂಡ್ಸ್, ಇದು ರಾಮಧಾನ್ಯ ಕುಟೀರ ಅಂತಂದು ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಸಿಗ್ತಾವು. ಇವಾಗ ಅಂಗಡಿ ಕ್ಲೋಸ್ ಆಗಿದೆ. ಫ್ರೆಂಡ್ಸ್, ಇದು ಕನಕದಾಸರಿಗೆ ನಿಧಿ ಸಿಕ್ಕಿತ್ತಂತ, ಆ ನಿಧಿನ ಎಲ್ಲ ದಾನ ಮಾಡಿಬಿಡ್ತಾರ ಅದರದಿದು ನೋಡ್ರಿ. ಅದ್ರ ಬಗ್ಗೆನೂ ವಿವರಣೆ ಕೊಟ್ಟಾರ, ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಳ್ಳಿ. ಅಷ್ಟೊಂದು ಕ್ಲಿಯರಾಗಿ ಏನು ಕಾಣ್ತಾ ಇಲ್ಲ ಅದು. ಫ್ರೆಂಡ್ಸ್, ಇದು ಕನಕದಾಸರು ಯುದ್ಧ ಮಾಡೋ ಹೊತ್ನ್ಯಾಗ ಎಲ್ಲ ಅಲ್ಲಿ ಸಾವು ನೋವೆಲ್ಲ ಕಂಡು ಯುದ್ಧ ಬಿಟ್ಟು ದಾಸರಾಗ್ತಾರ, ಅದ್ರ ಬಗ್ಗೆ ಇದು ಇರೋದು ನೋಡ್ರಿ ಇಲ್ಲಿ. ಅದ್ರ ಬಗ್ಗೆನೂ ಕೂಡ ವಿವರಣೆ ಕೊಟ್ಟಾರ ನೋಡ್ಕೊಳ್ಳಿ. ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಗಾರ್ಡನ್. ಎಲ್ಲಿ ಒಂದು ಕಸ ಇಲ್ಲ, ಎಲ್ಲ ದಿನಾನು ಕ್ಲೀನ್ ಮಾಡ್ತಿರ್ತಾರೆ ಇಲ್ಲಿ ಜನ.
ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿ ಇದನ್ನ. ಇದ್ರ ಬಗ್ಗೆ ವಿವರಣೆ ಬೇಕಂದ್ರೆ ಇಲ್ಲ ಐತೆ ನೋಡಿ, ಸ್ಕಿಪ್ ಮಾಡ್ಕೊಂಡು ನೋಡ್ಕೊಳ್ರಿ ಇದನ್ನ. ಇವಾಗ ನೆಕ್ಸ್ಟು ಈ ಕಡೆ ಹೆಲಿಪ್ಯಾಡ್ ಐತಿ ಗುರು ಇಲ್ಲಿ. ಫ್ರೆಂಡ್ಸ್, ಇಲ್ಲೇ ಹೆಲಿಪ್ಯಾಡ್ ಐತಿ, ಅಲ್ಲಿ ನೋಡ್ಕೋಬೋದು ನೀವು. ಹುಡ್ರೆಲ್ಲ ಆಟ ಆಡಕತ್ತಾರ ನೋಡ್ರಿ. ಇದು ಹೆಲಿಪ್ಯಾಡ್ ಐತಿ. ನೀರಿನ ಟ್ಯಾಂಕ್, ಗಿಡಗಳಿಗೆಲ್ಲ ನೀರು ಹಾಕಕ್ಕಂತಂದು ಮಾಡ್ಯಾರ ಅದನ್ನ. ಫ್ರೆಂಡ್ಸ್, ಇದಂತೂ ಎಲ್ರಿಗೂ ಗೊತ್ತೇ ಇರ್ತೈತಿ. ಇದು ಕನಕದಾಸರು ಉಡುಪಿ ಶ್ರೀಕೃಷ್ಣ ದರ್ಶನಕ್ಕೆ ಹೋದಾಗ ಪುರೋಹಿತರು ದೇವಾಲಯದೊಳಗೆ ಬಿಡಲ್ಲ. ಅವಾಗ ಕನಕದಾಸರು ಬೇಡ್ಕೊಂಡಾಗ ದೇವರು ಮುಂದ್ಗಡೆ ಇದ್ದದ್ದು ಹಿಂದ್ಗಡೆ ಈ ಥರ ಟರ್ನ್ ಆಗಿ ಕನಕದಾಸರಿಗೆ ದರ್ಶನ ಕೊಡ್ತೈತಿ. ಅದ್ರ ಬಗ್ಗೆ ವಿವರಣೆ ಬೇಕಂದ್ರೆ ಇಲ್ಲಿ ನೋಡ್ಕೊಳ್ಳಿ ನೀವು. ನೆಕ್ಸ್ಟ್ ಹೋಗೋಣ. ನೋಡ್ರಿ, ಇಲ್ಲಿ ಜನ ಎಲ್ಲ ಭಾಳ ಜನ ಬಂದಾರ. ನೀವು ಖಾಲಿ ಇದ್ರೆ ಅಂದ್ರೆ ಒಂದ್ಸಲ ಫ್ರೀ ಮಾಡ್ಕೊಂಬರ್ರಿ ಫ್ರೆಂಡ್ಸ್. ನೆಕ್ಸ್ಟ್ ಇದು ನಿಮಗೆ ಇದ್ರ ಬಗ್ಗೆ ವಿವರಣೆ ಬೇಕಂದ್ರೆ ಇಲ್ಲಿ ನೋಡ್ಕೋಬೋದು. ಯಾಕಂದ್ರೆ ಎಲ್ಲ ವಿವರಣೆ ನಾನು ಓದ್ಕೊಂತ ಬಂದ್ರೆ ಲೆಂತಿ ಆಕತಿ ಮತ್ತು ಕೇಳೋರಿಗೂ ಬೋರ್ ಆಕತಿ. ಇಂಟ್ರೆಸ್ಟ್ ಇರೋರು ನೋಡ್ಕೊಳ್ರಿ, ಇಲ್ಲ ಅಂದ್ರೆ ಹಂಗೆ ನೋಡ್ಕೊಂತ ಬರ್ರಿ. ನೋಡಿರಿ ಫ್ರೆಂಡ್ಸ್, ನಿಮ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ಇಲ್ಲಿ ವಿವರಣೆ ಕೊಟ್ಟಾರ, ಓದ್ಕೊಳ್ರಿ. ಇವಾಗ ನೆಕ್ಸ್ಟ್ ಅಲ್ಲಿ ಹೋಗಂಬರ್ರಿ. ನೋಡ್ರಿ, ಗಾರ್ಡನ್ ಎಷ್ಟು ಕ್ಲೀನ್ ಐತಿ ನೋಡ್ರಿ ಇದು. ಲವರ್ಸ್ ಜಾಸ್ತಿ ಅದಾರ ಇಲ್ಲಿ ಹೇಳ್ಬೇಕಂದ್ರೆ. ಫ್ಯಾಮಿಲಿ ಜೊತೆನೂ ಟ್ರಿಪ್ಪಿಗೆ ಬಂದಾರ ಬೇರೆ ಬೇರೆ ಊರಿಂದ. ಅವ್ರು ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿ ಮೂರ್ತಿ ಮತ್ತು ಆ ಪೇಂಟಿಂಗ್ ಎಲ್ಲ ನೋಡ್ಕೊಳ್ರಿ. ನೋಡ್ರಿ, ಇಲ್ಲೋ ಅದ್ರ ಬಗ್ಗೆ ವಿವರಣೆ ಕೊಟ್ಟಾರ. ಪ್ರತಿಯೊಂದು ಆ ಸ್ಟ್ಯಾಚು ಮುಂದೆ ಅದ್ರ ಬಗ್ಗೆ ವಿವರಣೆ ಕೊಟ್ಟಾರ. ಎಲ್ಲರೂ ಎಲ್ಲೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಬಂದ್ರಿ ಅಂದ್ರೆ ಅದು ನೋಡ್ಕೊಂಡು ಆ ವಿವರಣೆನ ಓದ್ಕೊಂಡು ಹೋಗ್ರಿ. ಇದನ್ನ ಫೋನೇ ನೋಡೋಕ್ಕಿಂತ ನೀವು ಡೈರೆಕ್ಟಾಗಿ ಬಂದು ನೋಡಿದ್ರಿ ಅಂದ್ರೆ ಇನ್ನೂ ಭಾಳ ಆಕರ್ಷಣೀಯವಾಗಿರ್ತದೆ. ಬರ್ರಿ ಫ್ರೆಂಡ್ಸ್, ಇದೊಂದು ವಿವರಣೆಯನ್ನು ನೋಡ್ಕೊಂಬಿಡ್ರಿ. ಯಾಕಂದ್ರೆ ಅಲ್ಲಿ ಮರ ಇತ್ತು, ಹಂಗಾಗಿ ಕಾಣ್ತಾ ಇದ್ದಿದ್ದಲ್ಲ. ಫ್ರೆಂಡ್ಸ್, ಇದು ಜಾತಿ ಬಗ್ಗೆ ಐತೆ ಅನಿಸ್ತತಿ. ಅವ್ರು ಕ್ರಿಶ್ಚಿಯನ್ನು, ಮುಸ್ಲಿಮ್ಸು ಆ್ಯಂಡ್ ಹಿಂದೂಗಳು ಇವರು. ಅದ್ರ ಬಗ್ಗೆ ವಿವರಣೆ ಬೇಕಂದ್ರೆ ನೋಡ್ಕೊಳ್ರಿ ಇಲ್ಲಿ. ನೋಡ್ರಿ, ಮರ ಗಿಡ ಎಲ್ಲ ಭಾಳ ಕ್ಲೀನಾಗಿ ಕಟ್ ಮಾಡಕತ್ತಾರ ಅಲ್ಲೇ.
ನೋಡ್ರಿ, ಇಲ್ಲೆಲ್ಲ ನೀರ್ ಇರ್ತತಿ. ಈಗ ಯಾಕ ನೀರು ಬಂದ್ ಮಾಡ್ಯಾರ. ಇಲ್ಲೆಲ್ಲ ಬೋರ್ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಇದು ಒಂದು ಸಣ್ಣ ಸೇತುವೆ ಮಾಡ್ಯಾರ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಕ. ಈ ಕಡೆ ಈ ಕಡೆ ನೀರು. ನೆಕ್ಸ್ಟ್ ಇಲ್ಲೊಂದು ಹಳ್ಳಿ ಮನೆ ಮಾಡ್ಯಾರ, ಬರ್ರಿ ನೋಡೋಣ. ನೋಡ್ರಿ, ಇಲ್ಲೊಂದು ಹಳ್ಳಿ ಮನೆ ಮಾಡ್ಯಾರ. ಇದನ್ನೇನು ಹೊರ ಕ್ರಿಯೇಟ್ ಮಾಡ್ಯಾರ, ಎಲ್ಲ ಸಿಮೆಂಟ್ ಇದು. ನೋಡಾಕ ಪಕ್ಕ ಹಳ್ಳಿ ಮನೆ ಕಾಣಂಗ್ ಕಾಣತತಿ, ಆದ್ರ ಇವರ ಕ್ರಿಯೇಟ್ ಮಾಡ್ಯಾರ ಜನರಿಗೆ ಆಕರ್ಷಣೀಯ ಕಾಣಲಿ ಅಂತಂದು.
ಮಾಡ್ತಾರೆ.
ಹಗ್ಗ ಹೆಂಗ್ ಜಿಗಿತಾರಲ್ಲಿ ಇವ್ರು? ಹರ್ಕಂಡ್ ಬಿತ್ತಂದ್ರ ಮತ್ತ ಏನ್ ಮಾಡಕ್ಕಾಗಲ್ಲ.
ಈಗ ಅಲ್ಲಿ ಆ ಜೋಕಾಲಿಗೆ ಹೋಗಿರ್ತಾಳೆ, ಮುಂದಿನ ಜೋಕಾಲಿ.
ಸ್ಕೂಲ್ ಹುಡ್ರಲ್ಲ ಅವ್ರು, ಟೀಚರ್ಸ್ ಇರ್ಬೋದೇನ್ ಮತ್ತೆ. ಟೀಚರ್ಸ್ ಅನಿಸ್ತತ್ಲಿ ಅವ್ರು.
ಟೀಚರ್ಸ್ ಮಂತ್ರಿ ಇರ್ತಾರ.
ಬರ್ರಿ, ಜೋಕಳ ಆಡಮ್ ಬರ್ರಿ. ಬಾಳೆ ಏನಾಗ ಜೋಕಲಿ ಆಡ್ ಬಾಲೆ, ಜೋಕಲಿ ಆಡ.
ಏ ಮಿಟ್ರಿ ಬಾ, ನಾನ್ ಮಾಡ್ಬೇಡಪ್ಪ, ಅಸಹ್ಯ ಆಗ್ಬಿಟ್ಟೈತಿ ಲೇ ಹಳಿ.
ನಾವು ಸಣ್ಣ ಹುಡ್ರ ಜೊತೆ ಸಣ್ಣ ಹುಡ್ರ ಆಗತ್ತಪ್ಪ. ಬಿದ್ದಿಗಿದ್ದಿಲ್ಲ ಅಣ್ಣ. ಆ ಸಣ್ಣ ಹುಡ್ರು ಬೇಕಾದಂಗ ಆಡಕತ್ತಾರ ಮಂಜೆ.
ಲೇ, ಅವ್ರಿಗೆ ಹೊಟ್ಟೆ ಇದಾಗಲ್ಲ, ನಾವು ಯಾಕ ಭಾಳ
ಯಾವ್ದು ಕಟ್ಟಾಗ ಹೋದಾಗ ಆಗುತ್ತೈತ್ಲೇ ಅದು.
ಅವು ದೊಡ್ಡ ದೊಡ್ಡ ಇದ್ರಾಗ ಕುಂತಾಗ ಹಿಂಗ ಆಗಲ್ಲಪ್ಪ ಇದ್ರಾಗ. ಯಾರ್ ಕೊಡ್ತಾರ ಇಲ್ಲಿ?
ಹತ್ತಂಬ.
ಐತಳಿ ಮಕ್ಕಂದು.
ಎಲ್ಲಿ ಇಲ್ಲಿ ಮಕ್ಕಂತಿ ಮೇಲೆ? ಹಾ, ಮಕ ಹೇಳಿ ಮಕ. ಇದೊಂದ್ ಮರ ಅಷ್ಟ ಮ್ಯಾಲ ಐತಿ.
ಇಲ್ಲಿ ಕುಂತು ಫೋಟೋ ಹೊಡ್ಕೊಂಡು ಅದು ಇರ್ತೈತೆ.
ಎಲ್ಲಿ ನೋಡಿದ್ರ ಹಸಿರಳಿ.
ನೀ ಗಿಡಕ್ಕ ನಿಂದು ಒಂದು ವಿಡಿಯೋ ಮಾಡ್ತಾನೆ, ನೀ ಒಂದ ಕಡೆ ನಿಂತ್ಕೊ.
ನೋಡ್ರಿ, ಎಲ್ಲಿ ನೋಡಿದ್ರ ಹಸಿರು ಕಾಣತೈತಿ ಇಲ್ಲಿ ಹಿಂದ. ಯಾಕ?
ಸುಮ್ ಅಣ್ಣ, ಸುಮ್ಮನೆ.
ಅವ ಯಾಕ ಸುಮ್ನೆ ಇರಂಗ್ ಕಾಣಲ್ಲ ಅವ. ಹೋಗ್ ನಾವ ಹೇಳ್ಬೇಕು. ಇಲ್ಲಿ ಎಲ್ಲಿ ಲವರ್ಸ್ ಎಷ್ಟು ಅದಾರ? ಅಷ್ಟ್ರ ಲವರ್ಸ್ ಬಂದಾರ ಹೇಳಿ. ನೋಡ್ರಿ, ಸುತ್ತಲೂ ಹಸಿರ ಐತಿ. ಅದಾರ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಕತ್ತಾರ ಮದ್ವಿದು.
ಆ್ಯಂಡ್ ಅಲ್ಲೊಬ್ಬನು ಹಾಡು ಹೇಳಾಕತ್ತಾನ ಮೈಕ್ ಹಿಡ್ಕೊಂಡು. ಅವಾಗ್ಲಿಂದ ನಮಗೆ ಡಿಸ್ಟರ್ಬ್ ಆಗತೈತೆ ಅದು. ಹೋಗಿ ಹೇಳ್ತೇವಿ. ಫ್ರೆಂಡ್ಸ್, ಹಾಡು ಕೇಳ್ರಿ ಒಂದು ಹಂಗ ಸ್ವಲ್ಪ. ದೋಸ್ತಿ ಜಾಸ್ತಿ ಕಣೋ. ಎಲ್ಲ ಹಾಡು ಹೇಳಾಕತ್ತಾರ, ಬಂದು ಕರೋಕೆ ಪ್ರಾಕ್ಟೀಸ್ ಮಾಡಾಕತ್ತಾರ. ಫ್ರೆಂಡ್ಸ್, ಇಲ್ಲಿ ಏನಾದ್ರು ಬಂದ್ರಿ ಅಂದ್ರೆ ಸುತ್ತಲೂ ಈ ಥರ ಹಸಿರು ನೋಡ್ಬೋದು ನೋಡಿ. ಅಲ್ಲಿ ನೋಡಿದ್ರು photo shoot, pre wedding shoot ಮಾಡಾಕತ್ತಾರ. ಪ್ರೀ ವೆಡ್ಡಿಂಗ್ ಶೂಟ್ಗೆ, ಫೋಟೋ ಶೂಟ್ಗೆ ಆ್ಯಂಡ್ ಹುಡುಗಿನ ಕರ್ಕೊಂಬರೋದಿದ್ರೆ ಕರ್ಕೊಂಬರ್ರಿ. ಇಲ್ಲೆಲ್ಲ ಫ್ರೀಯಾಗಿ ಓಡಾಡ್ಬೋದು. ತುಂಬ ಜನ ಅದಾರ ಲವರ್ಸ್ ಇಲ್ಲಿ. ನಾವು ಅನ್ಕೊಂಡಂಗೆ ನಾವು ಯಾರಿಲ್ಲ ಅಂತ ಅನ್ಕೊಂಡ್ ಬಂದಿದ್ವಿ, ಬಟ್ ಇಲ್ಲಿ ತುಂಬ ಜನ ಅದಾರ. ಹಳೆ ಹಾಡ ಕುಚಿಕ್ಕು ಕುಚಿಕ್ಕು ಕುಚಿಕ್ಕು.
ನೆನಪೈತ ನಿಂಗೆ ಮರಕೋತಿಯಾಟ, ಮರತೋಯ್ತ ನಿಂಗೆ ಬೆಳದಿಂಗಳೂಟ.
ಕುಚಿಕ್ಕು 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 ದೋಸ್ತಿ ಕಣ ಕುಚಿಕ್ಕು, ಜೀವಕ್ಕಿನ್ನ ಜಾಸ್ತಿ ಕಣ. ಹಾಡು ಹೇಳಕ್ ಬರತ್ತಿಲ್ಲ ನೀ, ಎಲ್ಲ ಉಲ್ಟಾ ಪಲ್ಟಾ ಹೇಳದ.
ಹಾಗೆ ನೋಡಿ ಆಡಕ್ ಕುಂತಾನವ.
ಅದ ಮೊಬೈಲ್ನ ನೋಡಿ ಹೇಳಕತ್ತಾನ, ಅದನ್ನು ನೆಟ್ಟಿಗೆ ಹೇಳಕತ್ತಿಲ್ಲ. ಕನಕದಾಸರದು ಸ್ಟ್ಯಾಚ್ಯೂ ಮಾಡಿದ್ದಾರೆ, ಇದು ಒಂದು ನೋಡ್ಕೊಳ್ಳಿ. ಎಲ್ಲ ಸುತ್ತಲೂ ಗಾರ್ಡನ್ ಇದೆ, ಗಾರ್ಡನ್ ಮಧ್ಯೆ ಮಾಡಿದ್ದಾರೆ. ಫ್ರೆಂಡ್ಸ್, ಇದೇನಂದ್ರೆ ಮಹದೇವಪುರದಲ್ಲಿ ಕಾವೇರಿ ನದಿಯನ್ನು ದಾಟುವ ಸಂದರ್ಭದಲ್ಲಿ ಕಾಯಿಲೆಯಿಂದ ಬಳಲುತ್ತಿದ್ದ ಕನಕದಾಸರನ್ನು ದೋಣಿಯಿಂದ ಇಳಿಸ್ತಾರೆ. ಅವಾಗ ಕನಕದಾಸರು ಬಾಳೆ ಎಲೆಯಲ್ಲಿ ನದಿ ದಾಟ್ತಾರಂತ. ಇದೊಂದು ಆ ಸಂದರ್ಭ ನೆನಪಿಗೆ ಇದನ್ನ ಸ್ಟ್ಯಾಚು ಮಾಡ್ಯಾರ ನೋಡ್ರಿ. ಸುತ್ತ ಹಸಿರು ಐತಿ ನೋಡ್ರಿ. ಎಲ್ಲ ಕಸ ಗಿಸ ಹಾಕಾಕ ಈ ಥರ ಕಸದ ಬುಟ್ಟಿ ಮಾಡ್ಯಾರ. ಕಸ ಎಲ್ಲಿ ಬೇಕಲ್ಲಿ ಇಲ್ಲಿ ಬಂದ್ರಿ ಅಂದ್ರೆ ಎಲ್ಲಿ ಬೇಕಲ್ಲಿ ಒಗ್ಯಾಕ ಹೋಗ್ಬೇಡ್ರಿ. ನಾನು ನೋಡಿ ಲಾಗ್ ಮಾಡ್ಕೊಂತ ಅಡ್ಡಾಡಕತ್ಬಿಟ್ಟಾನಿ, ವಿಡಿಯೋ ಮಾಡ್ಕೊಂತ. ಅವರಿಬ್ರು ನೋಡ್ರಿ, ಇಬ್ರು ಅಣ್ಣ ತಮ್ಮ ಆರಾಮ್ ಬಿಂದಾಸ್ ಅಡ್ಡಾಡಕತ್ತಾರ. ಎಲ್ಲ ಹಚ್ತಾರ ನೋಡ್ರಿ. ನೋಡ್ರಿ, ಇಲ್ಲೊಂದು ಸ್ಟ್ಯಾಚು ಮಾಡ್ಯಾರ. ನೀವೇನಾರ ಸೀದಾ ಬರ್ತೀರಿ ನೋಡಿ, ಗೇಟಿಂದ ಸೀದಾ ಬಂದ್ರ ಈ ಸ್ಟ್ಯಾಚು ಸಿಕ್ಕತ್ ನಿಮ್ಗೆ.
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಇವಾಗ ನೀವು ಇದು ಸ್ಟ್ಯಾಚು ನೋಡಿದ್ರಲ್ಲ, ಅದ್ರ ಹಿಂದ್ಗಡೆನೆ ನಿಸರ್ಗ ಮನೆ ಅಂತ ಒಂದು ವ್ಯೂ ಪಾಯಿಂಟ್ ಇದೆ. ಬನ್ನಿ, ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ಬೋರ್ಡ್ ಎಲ್ಲ ಹಾಕಿದ್ದಾರೆ ನಿಮಗೆ, ಕನಕ ನಿಸರ್ಗ ಮನೆ ಅಂತ. ಬರ್ರಿ ತೋರ್ಸೋಣ. ಇಲ್ಲಿ ನೋಡಿ ಏನು ಸಖತ್ತಾಗೈತಿ ರೋಡ್. ಫೋಟೋ ಶೂಟಿಗೆಲ್ಲ ಮಸ್ತ್ ಆಕತ್ ನೋಡಿ ಹೇಳಿ. ಬೈಕ್ ಒಳಗೆ ತಂದಾರ ಅಲ್ಲಿ ಅವ್ರು, ನಾವು ಹೊರಗೆ ಇಟ್ಟು ಬಂದವಿ. ಹಾಗೆ ಎಕ್ಸ್ಟ್ರಾ ಚಾರ್ಜ್ ಐತನ ಯಾರಿಗೆ ಗೊತ್ತಪ್ಪ.
ಫ್ರೆಂಡ್ಸ್, ನಾವೀಗ ಕನಕ ನಿಸರ್ಗ ಮನೆಗೆ ಬಂದವಿ. ಇಲ್ಲಿ ಬರ್ರಿ, ವ್ಯೂ ಪಾಯಿಂಟ್ ಹೇಗಿದೆ ಅಂತ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಹಿಂಗೆ ನೋಡ್ಕೊಳ್ಳಿ ಸ್ವಲ್ಪ, ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ. ಇದು ಸುತ್ತಲೂ ಗಾರ್ಡನ್ ಇದೆ ಈ ಕಡೆ. ಇದು ಸೀದಾ ಬರೋ ದಾರಿ. ಇದ್ರ ಮುಂದ್ಗಡೆ ಇವಾಗ ನಾವು ಬಂದ್ವಲ್ಲ, ಆ ಕನಕದಾಸರದ್ದು ಸ್ಟ್ಯಾಚು ಇತ್ತಲ್ಲ, ಅದ್ರದ್ದು ನೇರ ಅದ್ರ ಹಿಂದ್ಗಡೆ ನೇರ ಇದೆ ಇದು. ಫ್ರೆಂಡ್ಸ್, ಇದು ಗಾರ್ಡನ್ ನೋಡ್ರಿ. ಇದೇ ನಿಸರ್ಗ ಮನೆ. ಬರ್ರಿ, ನಿಸರ್ಗ ಮನೆ ಒಳಗೆ ಜಾಗ ಐತೆಲ್ಲ ಗೊತ್ತಿಲ್ಲ, ಹೋಗಿ ನೋಡೋಣ ಬರ್ರಿ, ಬಿಡ್ತಾರ ಇಲ್ಲ ಅಂತಂದು.
ಈ ಕಡೆ ಒಂದ್ ಐತ್ ನೋಡಿ.
ಇದೇನ್ಲಿ?
ಸೆಂಟ್ರ್ ಹೋಗಿ ನಿಂತು ಬಿಡ್ಲೆ.
ಏ ಎಲ್ಲ ಹೊಲಸು, ಆ ಹೊಲಸೇನು ಆಗ್ಯಾವ ಬಿಡು ಅಲ್ಲೇ ನೀರು, ಆದ್ರೂ ಹೋಗಲ್ಲ.
ಬಿದ್ದು ಬಿಡಕಂತ.
ಹಾಂ, ಹೊಲಸಾಗ್ಯಾವ ನೀರು, ಅಷ್ಟೊಂದೇನು ತೊಳೆದಿಲ್ಲ, ಸ್ವಚ್ಛ ಹಾಂ
ಏನಾಗ್ಯಾವ? ಮತ್ತೆ ಬೀಳ್ತೀನಿ ಮತ್ತೆ ಬೀಳುತ್ತಪ್ಪ.
ಫ್ರೆಂಡ್ಸ್, ಇದು ನಿಸರ್ಗ ಮನೆ ಮುಂದ್ಗಡೆ ಇದು ಒಂದು ನೀರಿಂದು ಏನೋ ಮಾಡಿದ್ದಾರೆ ನೋಡ್ಕೊಳ್ಳಿ, ಏನಂತ ಗೊತ್ತಿಲ್ಲ ನನಗೂ.
ನೀ ಎಲ್ಲಿ ಹೋದ್ರು ಕೂತಿರ್ತಾವಲ್ಲ ಹೇಳಿ ನೀನಿಂದ.
ಅವಕ್ಕೂ ನಮಗೂ ಭಾಳ ನಂಟೈತಿ, ಕೋತಿಗೂ ನನಗೂ.
ಅಲ್ಲಿ ಐತಿ ನೋಡಿ, ತೋರ್ಸ್ ಮತ್ತೆ.
ತೋರಿಸ್ತಾನೆ ಬರ್ರಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಫ್ರೆಂಡ್ಸ್, ಇದೊಂದು ನೋಡ್ರಿ, ಇದೊಂದು ಸೇಮ್ ಹಳ್ಳಿ ಮನೆ ಮಾಡ್ದಂಗೆ ಮಾಡ್ಯಾರ. ಹಳ್ಳಿ ಮನೆ ಅಲ್ಲ, ಮನಿನ ಇದು. ಆದ್ರೆ ಅದ್ರ ಮುಂದ್ಗಡೆ ಇದನ್ನೆಲ್ಲ ಸ್ಟ್ಯಾಚು ಮಾಡಿ ನಿಲ್ಸ್ಯಾರ.
ಅವ್ರು ಯಾರು ದಫೆದಾರ ಮನೆ ಕುಂತಾರ ನೋಡಿ, ನ್ಯಾಯ ಮಾಡಾಕತ್ತಾನ ಇವ. ಅವನ ಹೆಸರೇನ್ಲಿ?
ಲೆಕ್ಕಾಚಾರ.
ಲೆಕ್ಕಾಚಾರ. ಆ ಊರಿನ ಇವ ಅವ.
ನಾಯಿ, ಜೂಲ್ ನಾಯಿ,
ಅದೇ ಉಸ್ಕಿ.
ಉಸ್ಕಿ.
ಅದ ತಳಿ.
ಏನ್ಲೆ?
ಒರಿಜಿನಲ್ ಕೊಂಡಾಕಲ್ಲಿಪ್ಪ.
ಏ
ಇವ್ ನಾಯಿ ಮಗನ ಅಕ್ಕ ತಂಗಿ, ಅಕ್ಕ ತಮ್ಮ.
ಏ ಅಕ್ಕ ತಮ್ಮ.
ಅಕ್ಕ ತಮ್ಮ. ಅಂದ್ರೆ ಅಕ್ಕಗೆ ಸ್ವಲ್ಪ ವಯಸ್ಸು ಜಾಸ್ತಿ ಆಗೈತೆ.
ಮನಿನ ಹಳೇದು.
ಒಳಗೆ ಹೆಂಗೆ ಇರ್ಬೋದಲ್ಲ ಇದು?
ಯಾಕ ಯಾಕೆ ಏನೈತಿ ತಡಿ.
ಕುಂಬನಾಗ ನೋಡು ಒಂದ್ಸಲ. ಅದನ್ನ ಬಿಡ ನೋಡು.
ಯಪ್ಪ ಯಪ್ಪ
ಆಕೈತಲ್ಲ.
ಯಪ್ಪ
ಏನೈತಿ?
ಹೇಳಿ. ಯಪ್ಪ, ನಿಜವಾಗ್ಲೂ ಎಂತ ಇದ್ರಿದಿಲ್ಲ ಹೇಳಿ. ಒಮ್ಮೆ ಕ್ಯಾಮ್ರಾ ಹಿಡ್ಕೊಂಡ್ ಕ್ಯಾಮ್ರಾ ನೋಡ್ಕೊಂತ ಹೋಗ್ಲಿಲ್ಲ ನಾನು, ಡೈರೆಕ್ಟ್ ಅದನ್ನ ನೋಡಿದ್ನೆ. ಒಳಗೆಲ್ಲ ಸ್ಟ್ಯಾಚು ಮಾಡಿ ನಿಲ್ಸ್ಯಾರ. ಅಯ್ಯಪ್ಪ.
ಅದು ಇದನ್ನ ನೋಡಿದೆ ನಾ ಫಸ್ಟ್, ಅದನ್ನು ನೋಡಿಲ್ಲ.
ನಾನು ಅದ್ ನೋಡೇನ್ಲಿ ಅಲ್ಲಿ ನಿಂತತ್ ನೋಡು.
ನೀ ಅದನ್ನ ನೋಡಿದೆ.
ನಾಯಿ.
ನದಿ ಇಲ್ಲಿ ಇಲ್ಲಿ ಮಕ ಐತಲ್ಲ, ಇದನ್ನ ನೋಡ್ಯಾನ.
ಅಯ್ಯೋ, ಆಮೇಲೆ ಇದ್ ನೋಡಿದ್ ನಾನು, ಇದನ್ನ ನೋಡಿ ಇದ್ ನೋಡ್ದೆ, ಬರೋಬ್ಬರಿ ಭಯಂಕರ ಭಯ ಆಯ್ತು ಹೇಳಿ. ಅಯ್ಯಪ್ಪ, ಎಂತ ಎದ್ರಿದಿಲ್ಲಿ.
ಏನೈತಿ?
ಅಯ್ಯಪ್ಪ, ನೋಡಂಗ ಒಮ್ಮೆ ನಾ ಹೇಳೇವಲ್ಲ ಎಷ್ಟು ಹಂಗ ಒಮ್ಮೆ ಹೋಗಿ ನೋಡ್ಲೆ.
ಮತ್ ನಾನು ಅಂಜೇನಪ್ಪ. ತಿಳ್ಕೊಂಡಾಗ ಆಗ್ತದೆ.
ಈ ಕಡೆ
ಹಾ, ಒಮ್ಮೆರೆ ನೋಡ್ಬೇಕು ನೀನು, ಹಂಗಂದ್ರ ನಿಂಗೆ ಹೆದರಿಕೆ ಅನ್ಸುತ್ತೆ.
ಕಲ್ಲಿದ್ ಭಯಂಕರ ಅನ್ಸುತ್ತೆ ಎಲ್ಲಿ ಫುಲ್ ಬಾ.
ಅದ ನನಗೆ ಫಸ್ಟ್ ಅದ ಕಂಡಿದ್ದೆ, ಯಾಕಂದ್ರೆ ಹಿಂದ ಬಿಳಿಯದ ಗಾಡಿ ಐತೆ.
ಯವ್ವ, ವಾ, ಅದು ಉಂಡ್ರೆ ನಿಂತು ಬಿಡೋದು ಫುಲ್ ನೀರ ಅವಸ್ಥೆ ಐತಿ.
ನಿಸರ್ಗ ಮನೆ ಇಲ್ಲಿ ನೋಡಂ ಬರ್ರಿ, ಒಳಗೆ ಹೋಗಿ ಹೆಂಗೈತೆ ಅಂತಂದು. ಪೆಟ್ರೋಲ್ ಇಟ್ಟಾರ ನೋಡಲ್ಲಿ.
ಕರ್ಕೊಂಡ್ ಹೋಗ್ಬಿಡು ಮನಿಗೆ.
ಮಷಿನ್ಗೆ ಅದು.
ಒಬ್ಬ ನಿಲ್ಪ ಇಲ್ಲಿ, ಮೊದ್ಲ ಒಂದ್ 20 ಜನ ಅದಾರ. ಏ ಇಲ್ಲೇ ಮಷೀನಿಗೆ ಹಾಕಕ್ಕಿಟ್ಟಾರಲ್ಲ ಹೇಳಿ ಅವ್ರು. ಅಲ್ಲ, ಹುಲ್ಲು ಕತ್ತರ್ಸೋ ಮಷೀನಿಗೆ. ನಿಸರ್ಗ ಮನೆಗೆ ಬಂದವಿ. ಒಳಗ ಅಲ್ಲಿ ಮ್ಯಾಲೆ ಹತ್ತಿ ನೋಡಂ ಬರ್ರಿ ಹೆಂಗ್ ಕಾಣತ್ತೆ ಅಂತಂದು. ಒಳಗೇನೋ ಬಿಡ್ತಾರಿಲ್ಲ ಡೌಟು, ಒಳಗೆಲ್ಲ ಬಾಗ್ಲು ಹಾಕ್ಯಾರ. ಅದಕ್ಕೆ ಮ್ಯಾಲೆ ಹತ್ತಂಬರ್ರಿ ಮೆಟ್ಲಾನ. ಏ ಇಲ್ಲಿ ಭಾಳ ಹೊಲಸೈತಿ ಹೇಳಿ, ಸ್ವಲ್ಪ ಭಾಳ ಹೊಲಸೈತಿ. ಅಂದ್ರ ಮಂಗ್ಯ ಪಾರಿವಾಳ ಎಲ್ಲ ಬರ್ತಾವಲ್ಲ ಫ್ರೆಂಡ್ಸ್. ಎಲ್ಲ ರೂಮ್ಸ್ ಅದಾವು. ವಾ, ಇಲ್ಲಿಂದ ಎಷ್ಟು ಚಂದ ಕಾಣ್ತೈತೆ ಇದು ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಮೇಲಿಂದ ಬಂದು ಹೆಂಗ್ ಕಾಣ್ತೈತೆ ಅಂತಂದು ನೋಡ್ರಿ. ಇವೆಲ್ಲ ರೂಮ್ ಇವು, ರೂಮ್ ಎಲ್ಲ ಕಿಲಿ ಹಾಕ್ಯಾರ ನೋಡ್ರಿ. ಇಲ್ಲಿಂದ ಕೆಳಗೆ ನೋಡ್ರಿ ಒಂದ್ಸಲ, ಇಲ್ಲಿ ಮ್ಯಾಲೆ ಹತ್ತಿ ಬಂದ್ರ ನೋಡಿ ಎಷ್ಟು ಸಖತ್ತ ಕಾಣ್ತತಿ ನೋಡ್ರಿ. ಇಲ್ಲೆಲ್ಲ ಎಷ್ಟು ಗಲೀಜಾಗೈತಿ, ಯಾಕಂದ್ರ ಇಲ್ಲಿ ಪಾರಿವಾಳ ಭಾಳ ಅದಾವು ನೋಡ್ರಿ. ಸೌಂಡ್ ಕೇಳಿಸ್ಕಾರ ನೀವು ಬೇಕಂದ್ರ. ವಿಸಿಲ್ ಹೊಡೆತ್ಲೆ ಸೈಲೆಂಟ್ ಆತು. ಭಾಳ ಅದಾವ ಪಾರಿವಾಳ, ಅದಕ್ಕೆ ಇಲ್ಲಿ ಸ್ವಲ್ಪ ಗಲೀಜು ಮಾಡ್ಯಾವು. ಮತ್ತ ಮಂಗ್ಯ ಸ್ವಲ್ಪ ಜಾಸ್ತಿ ಅದಾವು, ಹಂಗಾಗಿ ನೋಡ್ರಿ ಇಲ್ಲಿ ಎಷ್ಟು ಗಲೀಜು ಮಾಡ್ಯಾವು. ಕ್ಲೀನ್ ಮಾಡ್ಬೋದಿತ್ತು, ಪಾಪ ಅವ್ರು ಎಷ್ಟು ಅಂತ ಮಾಡ್ತಾರ. ಮಾಡ್ಬೋದು, ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಮಾಡ್ತಿರ್ಬೋದು. ನಾವು ಇವಾಗ ಬಂದವಲ್ಲ, ನಮಗೆ ಸದ್ಯಕ್ಕೆ ಗೊತ್ತಿಲ್ಲ. ಫ್ರೆಂಡ್ಸ್, ಇವಾಗ ಇಳಿದು ಬಂದ್ವಿ. ಇವಾಗ ನೆಕ್ಸ್ಟು ನಿಸರ್ಗ ಮನೆ ಆಯಿತು. ಇವಾಗ ಅಲ್ಲಿ ಏನೋ ಕಾಣ್ತೈತಿ, ಏನು ಹಳಿ ಅದು, ಏನೋ ಐತಲ್ಲ ಫ್ರೆಂಡ್ಸ್, ಅಲ್ಲಿ ಮುಂದ್ಗಡೆ ಏನೋ ಇದೆ, ಬನ್ನಿ ಅದೊಂದು ನೋಡ್ಕೊಂಬರೋಣ. ನೋಡಿ, ಇವಾಗ ನಿಸರ್ಗ ಮನೆ ಇತ್ತಲ್ಲ, ಅದ್ರ ಮುಂದ್ಗಡೆ ಸ್ಟ್ರೇಟಾಗಿ ಬಂದರೆ
ಅವ್ರು ಹಿಂಗ ಸಾಧನೆ ಮಾಡಿದವ್ರ ಯಾಕಷ್ಟು ಚಂದ ಇರ್ತಾರಲ್ಲ ಎಲ್ರು.
ಇದಿರೋದು ನೋಡ್ರಿ.
ಏನ್ ಇವ್ರು?
ಕನಕದಾಸರದು ದೊಡ್ಡದು ಪ್ರತಿಮೆ ಮಾಡ್ಯಾರ ಇಲ್ಲಿ. ಮುಂದ್ಗಡೆ ಎಲ್ಲ ನೀರೈತಿ, ನೀರೆಲ್ಲ ಅಷ್ಟೊಂದು ಕ್ಲೀನ್ ಏನಿಲ್ಲ.
ಎಲ್ಲ. ಫ್ರೆಂಡ್ಸ್ ನೋಡ್ರಿ, ಈಗ ಈ ಶಂಖ ಐತಲ್ಲ, ಈ ಶಂಖದಿಂದ ನೀರು ಬರ್ತಾವೆ. ಇವಾಗ ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಿದ್ರೆ ನೀರು ಬರ್ತಾವೆ. ಇಲ್ಲಿ ನೋಡ್ರಿ, ಇಲ್ಲಿ ಈ ಶಂಖದೊಳಗೆ ಪೈಪ್ ಐತೆ ಸಣ್ಣದು, ಆ ಪೈಪ್ ಮೂಲಕ ನೀರು ಬರ್ತಾವೆ. ಇವೇ ನೀರು ನೋಡಿ ಅವು. ನೋಡಿ, ಪೈಪ್ ಎಲ್ಲ ಕಲೆಕ್ಷನ್ ಕೊಟ್ಟಾರ.
ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು.
ಆದ್ರೆ ನೀರು ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಿದ್ರೆ ಮಾತ್ರ ನೀರು ಬರೋದು. ಫ್ರೆಂಡ್ಸ್, ಇವಾಗ ಆ ಸ್ಟ್ಯಾಚು ನೋಡ್ಕೊಂಬಂದ್ವಿ. ಇವಾಗ ನೆಕ್ಸ್ಟ್ ಹಿಂಗೆ ಸೀದಾ ಹೋದ್ರೆ ಅಲ್ಲೊಂದು ಏನೋ ಇದೆ, ಬನ್ನಿ ನೋಡೋಣ ಹೋಗಿ. ಇದೇನೋ ಗುಡ್ಡ ಮಾಡ್ದಂಗೆ ಮಾಡ್ಯಾರ, ಬೆಟ್ಟ ಗುಡ್ಡ ಮಾಡ್ದಂಗೆ. ಆ್ಯಂಡ್ ಅದು ಗುಡ್ಡ ಅಲ್ಲ, ಬೆಟ್ಟನೂ ಅಲ್ಲ, ಇದು ಒಂದು ಕಲ್ಲ ಏನೋ ಗೊತ್ತಾಗ್ತಿಲ್ಲ. ಏ ಒಳಗೆ ಹೋಗ್ಬೋದನ ಅಲ್ಲ ಹೇಳಿ, ಅದ್ರೊಳಗೆ ಹೋಗ್ಬೋದು. ಕ್ಲೋಸ್ ಮಾಡ್ಯಾರ. ಹಾಂ, ಹಂಗಂದ್ರೆ ಒಳಗೆ ಏನೋ ಮಾಡ್ಯಾರ. ಅದ್ರ ಸುತ್ತಲೂ ಕನಕದಾಸರದ ಜೀವನ ಚರಿತ್ರೆ ಎಲ್ಲ ಹಾಕ್ಯಾರ ನೋಡ್ರಿ. ಇದು ಎಂಟ್ರೆನ್ಸು, ಈ ಕಡೆಯಿಂದ ಹೋಗ್ಬೇಕು. ಬರ್ರಿ ಹೋಗೋಣ. ನೋಡ್ರಿ, ಸ್ಟ್ರೈಟು ಇಲ್ಲೆಲ್ಲ ಒಳಗೆ ಹೋಗ್ಬೋದು, ಆದ್ರೆ ಈಗ ಸದ್ಯಕ್ಕೆ ಬಾಗಿಲು ಹಾಕ್ಯಾರ ನೋಡ್ರಿ. ನೋಡ್ರಿ, ಸುತ್ತಲೂ ಒಂದು ರೌಂಡ್ ತೋರ್ಸ್ಕೊಂಬರ್ತಾನೆ ನೋಡ್ರಿ. ಕದರಮಂಡಲಗಿ ಕಾಂತೇಶನ ಸನ್ನದಿಯಲ್ಲಿ ಕನಕದಾಸರು ನಮ್ಮ ಕದರಮಂಡಲಿಗೆ ಬಂದಿದ್ರು ನೋಡ್ರಿ. ಖಡ್ಗ ಕಳಚಿದ ಕನಕ, ಶ್ರೀಕೃಷ್ಣನಿಗೆ ಗಂಜಿ ನೈವೇದ್ಯ. ಇಲ್ಲಿ ನೋಡ್ರಿ ಮೇಲೆ ಇದು ನಿಧಿ ದೊರೆತಿದ್ದು ದಾನ ಮಾಡುತ್ತಿರುವ ದೃಶ್ಯ ನೋಡ್ರಿ ಇದು. ಇದು ಕನಕದಾಸರಿಗೆ ಪಟ್ಟಾಭಿಷೇಕ ಮಾಡೋದು. ಇದು ಬೀರಪ್ಪ ನಾಯಕರ ಮರಣ ಇದು, ಅಂದ್ರೆ ಕನಕದಾಸರ ತಂದೆಯವರು ಮರಣ ಆಗಿದ್ದಿದು. ಇದು ಕನಕದಾಸರದ್ದು ಕತ್ತಿ ವರಸೆ. ಇದು ಕನಕದಾಸರದ್ದು ಕುದುರೆ ಸವಾರಿ ನೋಡ್ರಿ ನೀವೆಲ್ಲ. ಎಷ್ಟು ಸುಂದರವಾಗಿ ಮಾಡ್ಯಾರ ಅಂದ್ರ ನಿಜವಾಗ್ಲೂ ಆ ಕಲೆಗಾರನೇ ಒಂದು. ಇದು ತಿಮ್ಮಪ್ಪನ ಜನನ ಇದು. ತಿಮ್ಮಪ್ಪನ ದರ್ಶನದಲ್ಲಿ ಬೀರಪ್ಪ ಬಚ್ಚಮ್ಮ ನೋಡ್ರಿ, ಎಲ್ಲ ಮೇಲೆ ಹಾಕ್ಯಾರ. ರುಕ್ಮಿಣಿಗೆ ಸಂತಾನ ಬಯಕೆ ಇದೆ ನೋಡ್ರಿ. ಇಲ್ಲಿ ಬಂದ್ರಿ ಅಂದ್ರ ಇದನ್ನೆಲ್ಲ ನೋಡ್ಬೋದು ನೀವು. ಒಂದ್ಸಲ ಕಾಗಿನೆಲೆಗೆ ವಿಸಿಟ್ ಕೊಡ್ರಿ. ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಎಲ್ಲಾನು.
ಕಾಗಿನೆಲೆ ಒಳಗೆ ಕನಕದಾಸರ ಬಗ್ಗೆ ನಿಮಗೆ ಚಿಕ್ಕ ಚಿಕ್ಕ ವಿಷಯನ ಪ್ರತಿಮೆ ಮೂಲಕ ತಿಳಿಸ್ಯಾರ. ಯಾಕಂದ್ರೆ ಅಷ್ಟು ನೋಡಿಲ್ಲ ನಿಮಗೆ ಓದಕ್ಕೆ ಬರಿಲ್ಲ ಅಂದ್ರನ ಚಿತ್ರ ನೋಡಿನ ನೀವು ಕಂಡು ಹಿಡಿಬೋದು, ಹಂಗೈತಿ. ಒಂದ್ಸಲ ವಿಸಿಟ್ ಕೊಡ್ರಿ, ಭಾಳ ಚಂದ ಐತಿ ಕಾಗಿನೆಲೆ. ಒಂದು ವೇಳೆ ಬರ್ಬೇಕಂದ್ರೆ ಮನೆಯಿಂದನ ನೀವು ಊಟಕ್ಕೆ ಮತ್ತು ಬಾಟ್ಲಿ ಎಲ್ಲ ತಗೊಂಬರ್ರಿ. ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಯಾವುದು ಅಂಗಡಿ ಕಾಣಲ್ಲ ನಿಮಗೆ, ಹಾಗಾಗಿ ಮನೆಯಿಂದನ ತಗೊಂಬರ್ರಿ. ಮತ್ತು ನಾ ಏನು ಅತಿ ಹೆಚ್ಚಿಂದ ಏನು ಹೇಳಕ್ಕೆ ಹೋಗಲ್ಲ ನಿಮಗೆ. ಒಂದೇ ಒಂದು ಲೈಕ್ ಎಕ್ಸ್ಪೆಕ್ಟ್ ಮಾಡೋದು ನಿಮ್ಮಿಂದ ನಾನು. ಅದು ಒಂದು ಲೈಕ್ ಕೊಟ್ಟು ಹೋಗ್ಬಿಡ್ರಿ, ಯಾಕಂದ್ರೆ ನಂಗೆ ನೆಕ್ಸ್ಟ್ ವೀಡಿಯೋ ಮಾಡೋಕೆ ಸ್ವಲ್ಪ ಹುಮ್ಮಸ್ ಬರಲಿ ಅಂತ ಅಷ್ಟೆ. ಓಕೆ ಫ್ರೆಂಡ್ಸ್, ಇವತ್ತಾಗಿತ್ತು ಈ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. Okay, bye.